Hi guys.
Hi guys, welcome back to our new vlog, Hema Ramesh vlogs. So Ganesha ಹಬ್ಬ ಹತ್ರ ಬರ್ತಾ ಇದೆ. ಎಲ್ಲರೂ ಪ್ರಿಪ್ರೇಷನ್ ಹೇಗಿದೆ, ಹೇಗೆ ಮಾಡ್ತಾ ಇದ್ದೀರಾ ಮನೆಯಲ್ಲಿ? ನಾವು ಏನು ಪ್ರಿಪೇರ್ ಮಾಡ್ತಾ ಇರ್ತೀರಾ?
ಎಲ್ಲರೂ ತುಂಬಾ ಚೆನ್ನಾಗೇ ಮಾಡ್ತಾ ಇದ್ದಾರೆ ಅನ್ಕೊಂತೀವಿ.
ಸೊ ಇವತ್ತು ನಾವು ಪ್ರತಿ ಒಂದು ಹೆಣ್ಮಕ್ಳಿಗೂ ತವ್ರ ಮನೆಯಿಂದ ಬಾಗಿನ ಕೊಡ್ತಾರೆ. ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರು ನಮ್ಮ ಅಮ್ಮಂಗೆನೆ ಬಾಗಿನ ಕೊಡ್ತಾರೆ. ಬಾಗಿನ ಅಂದರೆ ಸಾರಿ, ಅರ್ಶಿನ, ಕುಂಕುಮ, ಬಳೆ, ಹೂವು ಹತ್ರ ನಮ್ಮಮ್ಮಂಗೆ ಮತ್ತೆ ಅವರಮ್ಮಗೆ ಇಬ್ರಿಗೂ ಕೊಡ್ತಾರೆ. ಹಾಗಾಗಿ ಇವತ್ತು Saree shopping ಮಾಡೋದಕ್ಕಂತ ಹಿಂದೂಪುರಗೆ ಹೋಗ್ತಾ ಇದೀವಿ.
ಹಿಂದಪ್ಪ.
ನನ್ನ ಮದ್ವೆಗೂ ಕೂಡ ಅಲ್ಲೇ ಶಾಪಿಂಗ್ ಮಾಡಿದ್ದು.
ಬಟ್ ಏನಂದ್ರೆ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ಸ್ಯಾರೀಸು.
ಚೆನ್ನಾಗಿರುತ್ತೆ. ಅಂಡ್ ಇನ್ನೊಂದೇನಂದ್ರೆ ಅಲ್ಲಿಂದ ಶಾಪಿಗೆ ಬರುತ್ತೆ. ಅಲ್ಲಿಂದ ಒಂದು ರೇಟಿಗೆ ಶಾಪಿಗೆ ಬಂದರೆ ಶಾಪಲ್ಲಿ ಇನ್ನೊಂದು ರೇಟ್ ನಾರ್ಮಲ್ ಗೊತ್ತಲ್ವಾ, ಅವರು ಪ್ರಾಫಿಟ್ ಇಟ್ಕೊಳ್ದೆ ಯಾರು ಬಿಸ್ನೆಸ್ ಮಾಡಲ್ಲ. ಹಾಗಾಗಿ ಸೊ ಅಲ್ಲಿಗೆ ಹೋದ್ರೆ ತುಂಬಾನೇ ಕಲೆಕ್ಷನ್ಸ್ ಇರುತ್ತೆ, ಚೆನ್ನಾಗಿರುತ್ತೆ. ಇನ್ನು ಮಾರ್ಕೆಟ್ಗೆ ಹೋಗಿರಲ್ಲ ಸ್ಯಾರೀಸು, ಚಿಕ್ಕಪೇಟೆಗೆಲ್ಲ ಸೇಲ್ ಆಗುತ್ತೆ ಅಲ್ಲಿಂದ. ನಾನು ರಿಸೆಪ್ಷನ್ ಸ್ಯಾರಿನ ಅಲ್ಲೇ ತೊಗೊಂಡು ಬಂದಿದ್ದು, ತುಂಬ ಚೆನ್ನಾಗಿತ್ತು. ರಿಸೆಪ್ಷನ್ ಸ್ಯಾರಿ ಅಂತೂ ಸಖತ್ತಾಗಿದೆ ನಂದು. ಅದು ಹತ್ರದಿಂದ ನೋಡಿರೋರು ಗೊತ್ತಿರುತ್ತೆ. ಆ್ಯಂಡ್ ಇವತ್ತು ಅಲ್ಲಿಗೆ ಸ್ಯಾರಿ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮಮ್ಮಗೆ ಮತ್ತು ನಮ್ಮ ಅತ್ತೆಗೆ ಆ್ಯಂಡ್ ನನಗೆ ಕೂಡ ತೊಗೊಂಡು ಬರೋಕೆ ಹೋಗ್ತಾ ಇದ್ದೀವಿ.
ನಿನಗಿಲ್ಲ ಸ್ಯಾರಿ ಹಾಕಲ್ಲ, ಸ್ಯಾರಿ ಹಾಕೋರ್ಗೆ ಸ್ಯಾರಿ ಇಲ್ಲ.
ಆ್ಯಕ್ಚುಲಿ ಸ್ಯಾರಿ ನಮ್ಗೆ ಕೊಡಿಸಿದ್ದಾರೆ ಆಲ್ರೆಡಿ, ಅದಕ್ಕೋಸ್ಕರ ನನಗಿಲ್ಲ ಅಂತ ಹೇಳ್ತಿದ್ರೆ. ಅವ್ರಿಗೆ ಇನ್ನೊಂದೇನಂದ್ರೆ ನಾನು ಸ್ಯಾರಿ ಹಾಕಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮದು ಇವ್ರದ್ದು ಕಂಪ್ಲೇಂಟ್ ಜಾಸ್ತಿ, ಸ್ಯಾರಿ ಹಾಕಲ್ಲ, ಸುಮ್ಮನೆ ತೊಗೊಂಡು ತೊಗೊಂಡು ಕಬೋರ್ಡಲ್ಲಿ ಜೋಡಿಸಿ ಇಟ್ಕೊಂತೀರಾ, ಜೀನ್ಸ್ ಪ್ಯಾಂಟು ಟಿ ಶರ್ಟ್ಸು ಇದನ್ನೇ ಹಾಕ್ತೀರಾ ಯಾವಾಗಲೂ ಅಂತ ಹೇಳಿ ಬೈತಾ ಇರ್ತಾರೆ ಅಷ್ಟೇ. ನೋಡೋಣ, ಚೆನ್ನಾಗಿದ್ರೆ ನಾನು ತೊಗೊತೀನಿ, ಇಲ್ಲಾಂದ್ರೆ ಇಲ್ಲ. ಸರಿ, ಇವಾಗ ಹೊರಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ.
ಗೈಸ್, ಇವಾಗ ಹೋಗ್ತಾ ಇದ್ದೀವಿ. ನಾವೆಲ್ಲಿ ಹೋಗ್ತಾ ಇರೋದು ಅಂದರೆ ಹೈವೇಯಲ್ಲಿ. ಸೊ ಇವಾಗ ನೋಡ್ತಾ ಇದ್ದೀರಲ್ವ, ಏನಂದರೆ ಮಳೆಯಲ್ಲಿ ತಗ್ಲಾಕೊಂಡ್ವಿ ನಾವು. ಇಲ್ಲಿ ಕರೆಕ್ಟಾಗಿ ಟೋಲ್ ಹತ್ರನೇ ತಗ್ಲಾಕೊಂಡಿದ್ದೀವಿ. ಇವಾಗ ಒಂದು 10 ನಿಮಿಷ ಗಾಡಿ ನಿಲ್ಲಿಸಿ ಮತ್ತೆ ಮೂವ್ ಆನ್ ಆಗೋಣ ಅಂತ ಹೇಳಿಬಿಟ್ಟು. ಗೈಸ್, ಫೈನಲ್ ಆಗಿ ನಾವು ಶಾಪ್ ಹತ್ರ ಬಂದ್ವಿ. ನಾವಿವತ್ತು ಮನೆ ಹತ್ರ ಹೋಗ್ತಾ ಇಲ್ಲ, ಇಲ್ಲಿಗೆ ತಗೊಬಂದು ಎಲ್ಲ ಸೀರೆನೂ ನಮಗೆ ತೋರಿಸ್ತಾರೆ. ಮನೆಯೂ ತುಂಬ ದೂರ ಇಲ್ಲ, ಬಟ್ ಆದರೂ ನಾವು ಇಲ್ಲೇ ನೋಡ್ತಾ ಇದ್ದೀವಿ. ಇವಾಗ ನೋಡಿ, ಸ್ಯಾರಿ ತುಂಬಾ ಚೆನ್ನಾಗಿದೆ. ಇದನ್ನು ನಾನು ಎಂಗೇಜ್ಮೆಂಟ್ ಟೈಮಲ್ಲಿ ವೇರ್ ಮಾಡಿದ್ದೆ, ನಾನು ನನ್ನ ಸಿಸ್ಟರ್ ಎಲ್ಲ ಈ ಸ್ಯಾರಿನ. ಸೊ ಇದು ಬೇಡ ಅಂತೇಳಿ ಬೇರೆ ನೋಡ್ತಾ ಇದ್ದೀನಿ. ಇವಾಗ ಮನೆಯಿಂದ ತಂದಿರೋ ಸ್ಯಾರಿಗಳನ್ನ ಕೂಡ ತೋರಿಸ್ತಾ ಇದ್ದಾರೆ. ಪ್ರತಿಯೊಂದು ಶಾಪಲ್ಲಿ ಇಟ್ಟಿರಲ್ಲ, ಯಾಕಂದರೆ ಮನೆಯಲ್ಲಿ ಇನ್ನೂ ಅವ್ರು ರೆಡಿ ಮಾಡ್ತಾರಲ್ವ, ಹಾಗಾಗಿ. ಸೊ ಇದಿಷ್ಟು ಸ್ಯಾರಿ ನೋಡ್ಕೊಂಡು ಬರೋಣ ಇವಾಗ ಪೂರ್ತಿ.
ಗೈಸ್, ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನಾವು ನಮಗೆ ಸ್ಯಾರಿ ತಗೋಬೇಕಂತ ಹೇಳಿ ಬಂದಿರೋದಲ್ವಾ. ನನಗೆ ತುಂಬಾ ಇಷ್ಟ ಆಗಿ ವಿಡಿಯೋದಲ್ಲಿ ಸ್ಯಾರಿ ತೋರಿಸ್ತಾ ಇದ್ದೀನಿ ಅಷ್ಟೇ.
ನಮ್ ಗೊತ್ತಿರೋರು
ಯಾಕಂದ್ರೆ ಆಕ್ಚುಲಿ ನಾವು ಬಿಫೋರ್ ನಾವು ಇಲ್ಲೇ ಶಾಪಿಂಗ್ ಮಾಡಿದ್ರಿಂದ, ಮದ್ವೆ ಟೈಮಲ್ಲಿ ಆ ಥರ ಎಲ್ಲ ನಾವಿಲ್ಲೇ ಶಾಪಿಂಗ್ ಮಾಡಿದ್ರಿಂದ, ಸೊ ಇವರೇ ಮಗ್ ಮಾಡಿ ಇವರೇ ಸೆಲ್ ಮಾಡ್ತಾರೆ. ಅಂಡ್ ಇವರು ಮಾರ್ಕೆಟ್ಗೂ ಕೂಡ ಸ್ಯಾರೀಸ್ಗಳನ್ನ ಕಳಿಸ್ಕೊಡ್ತಾರೆ. ಅಲ್ಲಿ ನಿಮಗೆ ಈ ಸ್ಯಾರಿ ಬಂದು ಒಂದು 15,000 ಬೀಳುತ್ತೆ, 15,000 ಬೀಳುತ್ತೆ. ಪ್ಯೂರ್ ರೇಷ್ಮೆ, ಕೈಯಿಂದ ಮಾಡಿರೋದು, ಕೈಯಿಂದ ಮಾಡಿರೋದು, ಓಕೆನಾ? ಪ್ಯೂರ್ ರೇಷ್ಮೆ. ಇದು ಬಂದು ನಿಮಗೆ ಶಾಪಲ್ಲಿ ಒಂದು 15,000 ಆದ್ರೂ ಬಿದ್ದೇ ಬೀಳುತ್ತೆ. ಸೊ ಇಲ್ಲಿನ ಪ್ರೈಸ್ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಇಲ್ಲಿ ನಿಮಗೆ ಒಂದು 8,000ಗೆಲ್ಲ ಈ ಸ್ಯಾರಿ ಸಿಗ್ತಾ ಇದೆ, ಓಕೆನಾ? ಪ್ಯೂರ್ ರೇಷ್ಮೆ ತುಂಬಾ ಚೆನ್ನಾಗಿದೆ. ಅದು ಸ್ಯಾರಿ ನೋಡಕ್ ಹತ್ರದಿಂದ ಸಖತ್ತಾಗಿದೆ. ಸೊ ನಿಮ್ಗೆ ಇಲ್ಲಿ ಬಂದ್ರೆ 8,000 ಮಾತ್ರ. ನೋಡಿ, ಎಲ್ಲಿ ತಗೊಂತೀರಾ? ಚಿಕ್ಕಪೇಟೆಗೆ ಹೋಗ್ತೀರಾ ಅಥವಾ ಬೇರೆ ಬೇರೆ ಶಾಪ್ಗೆ ಹೋಗೋದಕ್ಕಿಂತ ಒಂದ್ ಸ್ವಲ್ಪ ಲಾಂಗ್ ಡ್ರೈವ್ ಹೋಗಿ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಇದರಲ್ಲಿ ಕಲರ್ ಕೂಡ ಇದೆ.
ಇವಾಗ ಟ್ರೆಂಡು.
ಕಲರ್ ನೋಡಿ ಸಖತ್ತಾಗಿದೆ. ನಂಗೆ ತುಂಬಾ ಇಷ್ಟ ಆಯ್ತು ಈ ಕಲರು.
ಬಟ್ ನಾನು ಸ್ಯಾರಿ ಜಾಸ್ತಿ ಹಾಕಲ್ಲ ಅಂತೇಳಿ ತೊಗೊತಾ ಇಲ್ಲ ಅಷ್ಟೇ. ಆಲ್ರೆಡಿ ಸ್ಯಾರಿ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ತೊಗೊತಾ ಇಲ್ಲ. ಬಟ್ ನೆಕ್ಸ್ಟ್ ಟೈಮ್ ನನ್ನ ಸಿಸ್ಟರ್ ಮ್ಯಾರೇಜ್ಗೆಲ್ಲ ಇಲ್ಲಿ ಬಂದು ಪರ್ಚೇಸ್ ಮಾಡ್ತೀನಿ. ಸೊ ತುಂಬಾ ಚೆನ್ನಾಗಿದೆ. ನಾನು ಡಿಸ್ಕ್ರಿಪ್ಷನಲ್ಲಿ ಇವ್ರ ನಂಬರು, ಅಡ್ರೆಸ್ಸು ಪ್ರತಿಯೊಂದು ಹಾಕಿರ್ತೀನಿ. ಇನ್ನೊಂದೇನೆಂದರೆ ಕೊರಿಯರ್ ಕೂಡ ಇದೆ. ನೀವು ಫೋನ್ ಮಾಡಿ, ವಿಡಿಯೋ ಕಾಲ್ ಮಾಡಿ ನೀವು ಸ್ಯಾರೀಸ್ನ ಸೆಲೆಕ್ಟ್ ಮಾಡ್ಬೋದು. ಕೊರಿಯರ್ ಮುಖಾಂತರ ಅವ್ರು ನಿಮ್ಮ ಮನೆಗೆ ಎಲ್ಲಿ ಬೆಂಗಳೂರು ಆಗಿರಿ ಎಲ್ಲೇ ಆಗಿರಿ ಸ್ಯಾರೀಸ್ನ ಕಳಿಸ್ಕೊಡ್ತಾರೆ.
ಮತ್ತೆ ಸಾರಿ ಅಲ್ಲಿ ಇಷ್ಟ ಆಗಿಲ್ಲ ಅಂದ್ರೂ ರಿಟರ್ನ್ ಕೂಡ ಮಾಡ್ಬೋದು.
ಸೊ
ಅಂದ್ರೆ ಬ್ಲೌಸ್ ಕಟ್ ಮಾಡಬಾರ್ದು.
ರಿಟರ್ನ್ ಕೊಡ್ತೀವಿ. ಎಕ್ಸ್ಚೇಂಜ್, ಬ್ಲೌಸ್ ಕಟ್ ಮಾಡಿ ಪೀಸ್ ಕಟ್ ಮಾಡಬೇಡಿ, ಎಕ್ಸ್ಚೇಂಜ್ ಇದೆ.
ಹ್ಮ್
ನೀವು ವಿಡಿಯೋ ಕಾಲ್ ಮುಖಾಂತರ ಕೂಡ ನೀವು ಸ್ಯಾರಿನ, ನಿಮಗೆ ಇಷ್ಟ ಆಗಿರೋ ಸ್ಯಾರಿನ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಬೇಕಿದ್ರೆ ಒಂದ್ಸಲಿ ನೋಡಿ, ಓಕೆನಾ ಗೈಸ್? ಇದು ನೋಡಿ ನ್ಯೂ ಡಿಸೈನು. ನಾನು ಇಲ್ಲೇ ಈ ಸ್ಯಾರಿನ ನೋಡ್ತಾ ಇರೋದು, ಸಖತ್ತಾಗಿದೆ. ನಾನು ಎಲ್ಲಿ ಶಾಪಲ್ಲಿ ಈ ಥರ ಸ್ಯಾರೀಸ್ ನೋಡಿಲ್ಲ. ಸೊ ಇದೇ ಅಮ್ಮಂಗೆ ಇದೇ ಪ್ಯಾಟ್ರನ್ ಅಲ್ಲಿ ಕಲರ್ ಬೇರೆ ತೊಗೊಂಡಿದ್ದೀನಿ, ಓಕೆನಾ? ಇದು ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ ಇಷ್ಟ ಆಯಿತು ನನಗೆ ಈ ಸ್ಯಾರಿ, ಚೆನ್ನಾಗಿದೆ. ಮತ್ತೆ ಚೆನ್ನಾಗಿದೆಯಾ? ಸೊ ತುಂಬಾನೇ ಚೆನ್ನಾಗಿದೆ ಸ್ಯಾರೀಸ್ ಕಲೆಕ್ಷನ್ಸು. ಬಂದು ನೀವು ಅಂದರೆ ಅಂಗಡಿ ಥರ ಎಲ್ಲನೂ ಸ್ಟಾಕ್ ಇಟ್ಕೊಂಡಿರಲ್ಲ ಇವರು, ಅಲ್ಲೇ ಮಗ್ ಮಾಡ್ತಾರೆ, ಅಲ್ಲೇ ಸೆಲ್ಲಿಂಗ್ ಮಾಡ್ಕೊತಾ ಬರ್ತಾರೆ ಆ್ಯಂಡ್ ಮಾರ್ಕೆಟ್ಗೆ ಕಳಿಸ್ತಾ ಇರ್ತಾರಲ್ವಾ. ಸೊ ಇಲ್ಲಿ ಕೂಡ ಚೆನ್ನಾಗಿರೋ ಕಲೆಕ್ಷನ್ಸ್ ಇಟ್ಟಿರ್ತಾರೆ. ಪ್ರತಿದಿನ ಚೇಂಜ್ ಆಗ್ತಾ ಇರುತ್ತೆ ಸ್ಯಾರೀಸು, ಇಟ್ಟಿರೋದನ್ನೇ ಇಟ್ಟಿರಲ್ಲ. ನೋಡಿ ರಿಸೆಪ್ಷನ್ ಸ್ಯಾರಿ ತುಂಬಾನೇ ಗ್ರ್ಯಾಂಡ್ ಆಗಿದೆ, ಸಖತ್ತಾಗಿದೆ ಸ್ಯಾರೀಸು. ಕಲರ್ ಅಷ್ಟೇ, ಕಲರ್ ಕಲೆಕ್ಷನ್ ಅಂತೂ ತುಂಬಾನೇ ಚೆನ್ನಾಗಿದೆ. ಒಂದ್ಸಲಿ ವಿಸಿಟ್ ಮಾಡಿ. ಇನ್ನೊಂದೇನಂದ್ರೆ ಇವರು ಮನೆ ಹತ್ರನೇ ಕರ್ಕೊಂಡು ಹೋಗ್ತಾರೆ. ನಾವು ಲಾಸ್ಟ್ ಟೈಮ್ ಬಂದಾಗ ಮನೆ ಹತ್ರ ಹೋಗಿದ್ವಿ, ಮಿಷಿನ್ ಎಲ್ಲ ನೋಡಿದ್ವಿ, ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ರು, ಮಗ್ಗ ಮಾಡ್ತಾರಲ್ವಾ ಅದೆಲ್ಲ ಇವ್ರ ಮನೆ ಹತ್ರ ಇದೆ.
ಹ್ಮ್
ಇಲ್ಲಿ ಮೇನ್ ರೋಡಲ್ಲಿ ಶಾಪ್ ಇದೆ, ಅಂದ್ರೆ ಸ್ಟೋರ್ ಮಾಡಕ್ಕಷ್ಟೇ, ಸ್ಯಾರಿನ ಸ್ಟೋರ್ ಮಾಡಕ್ಕೆ. ಅಂಡ್ ಕಸ್ಟಮರ್ಸ್ ಬಂದ್ರೆ ಸೆಲ್ ಮಾಡ್ತಾರೆ.
ತೋರ್ಸಕ್ಕೆ.
ಅಂಡ್ ಮಾರ್ಕೆಟ್ಗೂ ಕೂಡ ಇವರು ಸ್ಯಾರೀಸ್ನ ಕಳ್ಸಿಕೊಡ್ತಾರೆ. ನೋಡಿ ಇದೆಲ್ಲ ರಿಸೆಪ್ಷನ್ ಸ್ಯಾರೀಸ್, ತುಂಬಾನೇ ಚೆನ್ನಾಗಿದೆ.
2 gram gold zari.
2 gram gold ಜೆರಿ ಅಂತ ಇದು ಸ್ಯಾರಿ. 2 ಗ್ರಾಮ್ ಗೋಲ್ಡ್ ಇದೆ ಇದರಲ್ಲಿ. ಗೋಲ್ಡ್ ಬೇಕಂದ್ರೆ ಕಮ್ಮಿ ರೇಟಲ್ಲಿ ಗೋಲ್ಡ್ ಬೇಕಂದ್ರೆ ಸ್ಯಾರಿನ ತಗೊಳ್ಳಿ, ಓಕೆನಾ
ಹ್ಮ್
Gifting.
Guys? ಇವಾಗ ಸ್ಯಾರಿ ನೋಡಿದ್ರಲ್ವಾ, ಬಾಕ್ಸ್ ಅಲ್ಲಿ ತೋರಿಸಿದೆ ಅಲ್ವಾ, ಅದು ಪ್ಯೂರ್ ರೇಷ್ಮೆ. ಇದ್ರಲ್ಲಿ ಇದು ಬಂದು ಅದ್ರಲ್ಲೇ ಮಿಕ್ಸಿಂಗು, ಅಂದ್ರೆ ಈ ಕಡೆ ಪ್ಯೂರು ಇರುತ್ತೆ, ಈ ಕಡೆ ನಾರ್ಮಲ್ಲು ಇರುತ್ತೆ. ಸೊ ಇದು ಪ್ಯೂರ್ ರೇಷ್ಮೆ, ಪ್ಯೂರ್ ರೇಷ್ಮೆ ಅಲ್ಲ, ಬಟ್ ನೀವು ಅಂಗಡಿಗೆ ಹೋದ್ರೆ ಇದು ಪ್ಯೂರ್ ರೇಷ್ಮೆ ಅಂತ ಹೇಳಿ ತಗೊಂಡೋಗಿ ಬ್ಲೌಸ್ ಹೊಲ್ಸ್ಕೊಂಡು ಹಾಕೊಂತೀರಾ, ಓಕೆನಾ?
ಬೆಂಗಳೂರಲ್ಲಿ ಹೋದ್ರೆ ಟೋಪಿ ಹಾಕ್ತಾರಲ್ಲ,
ಇದು ಮಿಕ್ಸಿಂಗು ಎರಡು ತರ ತೋರಿಸ್ತಾರೆ ನಿಮ್ಗೆ, ಯಾವ್ದು ಬೇಕೋ ನಿಮ್ಗೆ ಆ ಥರದ್ದು ತೋರಿಸ್ತಾರೆ, ಪ್ಯೂರ್ ತೋರಿಸ್ತಾರೆ, ಹಾಗೆ ಮಿಕ್ಸಿಂಗ್ ಇರುತ್ತೆ.
ಗೊತ್ತಿಲ್ದಿರೋ ಹತ್ರ. ಶಾಪು ಬ್ಯಾಡ್ ನೇಮ್ ಬರ್ದಿರಾ, ಅವ್ರು ಏನಿದ್ರೆ ಅದು ಒರಿಜಿನಲ್ ಆಗಿ ಹೇಳ್ತಾರೆ. ಪ್ಯೂರ್ ಇದ್ರೆ ಪ್ಯೂರ್ ಅಂತಾರೆ, ಮಿಕ್ಸ್ ಅಂದ್ರೆ ಮಿಕ್ಸ್ ಅಂತಾರೆ.
ಯಾಕಂದ್ರೆ ನಾಳೆ ನೀವು ಮತ್ತೆ ತಗೊಂಡ್ ಅಂಗಡಿ ಆದ್ರೆ ನಮಗೆ ಗೊತ್ತಿಲ್ಲ ಮಗ್ ಮಾಡೋರು ಹಿಂಗ್ ಕಳ್ಸಿರ್ತಾರೆ ಅಂತಾರೆ.
ಮತ್ತೆ
ಬಟ್ ಇಲ್ಲಿ ಯಾರ ಮೇಲೂ ಹೇಳಕ್ಕಾಗಲ್ಲ ಅವ್ರ ಕಂಪ್ಲೇಂಟ್, ಅವರೇ ಮಗ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಅವರೇ ಓಪನ್ ಆಗಿ ನಾಳೆ ತಗೊಂಡ್ಬಂದು ಏನ್ ಸರಿ ಈ ತರ ಸ್ಯಾರಿ ಕೊಟ್ಟಿದ್ದೀರಾ ಅಂತ ಹೇಳ್ಬಿಡ್ತಾರೆ ಕಸ್ಟಮರ್. ಸೊ ಅವಾಗ ಅವ್ರ ನೇಮ್ ಹೋಗುತ್ತಲ್ವಾ, ಸೊ ಅವ್ರು ಆ ಥರ ಎಲ್ಲ ಮಾಡಲ್ಲ, ಓಕೆನಾ? ಅವ್ರು ಏನಿದೆ ಸ್ಯಾರಿ ಅದನ್ನೇ ಹೇಳ್ತಾರೆ ನಿಮಗೆ. ಒಂದ್ಸಲಿ ವಿಸಿಟ್ ಮಾಡಿ
ಗೈಸ್, ಸ್ಯಾರಿ ಎಲ್ಲ ತೊಗೊಂಡು ಬರೋ ಅಷ್ಟೊತ್ತಿಗೆ ಸಂಜೆ ಆಗಿತ್ತು. ಇವಾಗ ನೋಡಿ ಟ್ರೆಂಡ್ಸ್ಗೆ ಬಂದಿದ್ದೀವಿ. ಟ್ರೆಂಡ್ಸಲ್ಲಿ ಏನಾದರೂ ನ್ಯೂ ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬಿಟ್ಟು ಬಂದು ಶಾಪಿಂಗ್ ಮಾಡಾಯಿತು. ಅದಕ್ಕೆ ಗಿಫ್ಟ್ ಕೂಡ ಬಂದಿದೆ.
ಗೈಸ್. ಫೈನಲಿ ಮನೆಗೆ ಬಂದ್ವಿ, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು.
ನಾವು ಟ್ರೆಂಡ್ಸ್ಗೆ ಹೋಗಿದ್ವಿ. ಟ್ರೆಂಡ್ಸಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಟ್ರೆಂಡ್ಸಲ್ಲಿ ಜಾಸ್ತಿ ಮಾಡಿಲ್ಲ, ಜಸ್ಟ್ ನೋಡೋಣ ಕಲೆಕ್ಷನ್ಸ್ ಹೇಗಿದೆ ಅಂತ ನೋಡೋಕೆ ಹೋಗಿದ್ದು. ಫಸ್ಟೆಲ್ಲ ಹೋಗ್ತಾ ಇದ್ವಿ, ಕಲೆಕ್ಷನ್ಸ್ ಏನು ಅಷ್ಟಿರಲಿಲ್ಲ ಆ್ಯಂಡ್ ಪ್ರೈಸ್ ತುಂಬ ಜಾಸ್ತಿ ಇತ್ತು ಬಾಗೇಪಲ್ಲಿಯಲ್ಲಿ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಸ್ವಲ್ಪ ಮಾತ್ರ ಶಾಪಿಂಗ್ ಮಾಡಿದ್ವಿ. ನಾನು ಶಾಪಿಂಗ್ ಮಾಡೋದು ಜುಡಿಯೋದಲ್ಲಿ. ಜುಡಿಯೋಗೆ ಹೋಗ್ಬೇಕು ಅಂದ್ಬಿಟ್ಟು ಹಾಗೆ ಸುಮ್ಮನೆ ಹಂಗೆ ಹೋಗಿ ನೋಡೋಕ್ಕೆ ಅಂತ ಹೋಗ್ಬಿಟ್ಟು ಒಂದು ಸ್ವಲ್ಪ ತೊಗೊಂಡು ಬಂದೆ ಅಷ್ಟೇ. ಅದನ್ನು ನಿನ್ಗೆ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡಕ್ಕಂತ ಹೋಗ್ಬಿಟ್ಟು 5,000 ರೂಪಾಯಿ ತಗೊಂಡವಳೆ.
5,000 ರೂಪಾಯಿ ಬಿಲ್ ಆಯಿತು. ಆ್ಯಂಡ್ ಇಲ್ಲ, 5,000ಕ್ಕಿಂತ ಸ್ವಲ್ಪ ಕಮ್ಮಿನೇ ಬಿಲ್ ಆಯಿತು. ಆಮೇಲೆ ಸ್ಯಾರಿನ ತೋರಿಸ್ತೀನಿ, ಬಟ್ಟೆನ ತೋರಿಸ್ತೀನಿ. ಫಸ್ಟು ಊಟ ಮಾಡಿಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ, ಓಕೆನಾ? ಒಂದೇನು ತೋರಿಸ್ತೀನಿ ನೋಡಿ. ಇದು ಸ್ಯಾರಿ ಚೆನ್ನಾಗಿದೆಯಾ? ಇದು ಒಂದು ಕಮ್ಮಿ ರೇಂಜಲ್ಲಿ ಸ್ಯಾರಿ, ಓಕೆನಾ? ಇದು ಒಂದು. ಆ್ಯಂಡ್ this is pure ರೇಷ್ಮೆ ಸ್ಯಾರಿ. ಹೇಗಿದೆ ನೋಡಿ, ಆಲ್ರೆಡಿ ನೋಡಿದ್ದೀರಾ ಫ್ರೆಂಡ್ಸಲ್ಲಿ ನೋಡಿ ಈ ಥರ ಸ್ಯಾರಿ, ಓಕೆನಾ? ಆ್ಯಂಡ್ ಇದು ರೇಷ್ಮೆ ಸ್ಯಾರಿ, ಪ್ಯೂರ್ ರೇಷ್ಮೆ ಸ್ಯಾರಿ. ಇಷ್ಟು ಸ್ಯಾರಿ. ಆ್ಯಂಡ್ ಫ್ರೆಂಡ್ಸಲ್ಲಿ ಏನೇನು ತೊಗೊಬಂದಿದ್ದೀನಿ ತೋರಿಸ್ತೀನಿ. ಇದು ನಂದು ಹೇಗಿದೆ ನೋಡಿ, ಜೀನ್ಸ್ ಮೇಲೆ ಹಾಕೊಳ್ಳೋದು ರೌಡಿ ಬೇಬಿ ಥರ ಇರುತ್ತೆ. ಇದು ರಮೇಶ್ ಸೆಲೆಕ್ಟ್ ಮಾಡಿರೋದು. ಆ್ಯಂಡ್ ಇದು ಒಂದು ಟಾಪ್ ಚೆನ್ನಾಗಿದೆ, ಓಕೆನಾ? ಇದು ನಾರ್ಮಲ್ ಡ್ರೆಸ್ಸಲ್ಲಿ ಹಾಕೊಳ್ಳೋಕೆ ಅಷ್ಟೇ, ನಾರ್ಮಲ್ ಎಲ್ಲಾದ್ರೂ ಟೆಂಪಲ್ಗೆ ಆ ಥರ ಹಾಕೊಳ್ಳೋದು ಚೆನ್ನಾಗಿದೆ. ಆ್ಯಂಡ್ ಇದು ಜೀನ್ಸ್, ವೆಸ್ಟರ್ನ್ ಟಾಪ್ಸ್, ಜೀನ್ಸ್ ಮೇಲೆ ಹಾಕೊಳ್ಳೋಕ್ಕೆ ಚೆನ್ನಾಗಿದೆ ಇದು ಕೂಡ. ಇದೆಷ್ಟು ಗೊತ್ತಾ ಪ್ರೈಸು? 500. ಇದು 1000. ಇದು ಒಂದು, ಇದು ಸೇಮ್ 500. ಇಷ್ಟೇ ನಾನು ತೊಗೊಂಡಿರೋದು, ಇನ್ನೆಲ್ಲ ರಮೇಶ್ ಡ್ರೆಸ್. ಗೈಸ್ ಇಷ್ಟೇ ವಿಡಿಯೋ. ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ತಾ ಇದೆ, ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅನ್ಕೊತೀನಿ. ಆ್ಯಂಡ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ದೇ 64% ಜನ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟು, ಆಮೇಲೆ ವಿಡಿಯೋ ನೋಡಿ. ನಮ್ಮದು ನೀವು ಯಾವಾಗಲೂ ಸಬ್ಸ್ಕ್ರೈಬ್ ಮಾಡಿದರೆ ಯಾವಾಗಲೂ ನೋಟಿಫಿಕೇಷನ್ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಬರುತ್ತೆ. ಆದಷ್ಟು ಟ್ರೈ ಮಾಡ್ತಾಯಿದ್ದೀವಿ ಯೂಟ್ಯೂಬ್ ವಿಡಿಯೋಸ್ ಮಾಡೋದಕ್ಕೆ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ರಮೇಶ್ ಹೇಮಾ 1415 ಪೇಜಲ್ಲಿ ಡೈಲಿ ಲಾಕ್ಸ್ ಬರ್ತಾ ಇದೆ, ಮಿನಿ ಲಾಕ್ಸ್ ಬರ್ತಾ ಇದೆ, ಅದನ್ನು ಕೂಡ ನೀವು ನೋಡಿ. ಹಾಗೆ ಹೇಮಾ ರಮೇಶ್ 15 ಪೇಜಲ್ಲಿ ಪ್ರಮೋಷನ್ ವಿಡಿಯೋಸು ಆ್ಯಂಡ್ ನಮ್ದು ಏನಾದರೂ ರೀಲ್ಸ್ ಇದ್ದರೆ ಅದು ಕೂಡ ಬರ್ತಾ ಇದೆ, ಅದನ್ನು ಕೂಡ ನೋಡಿ. ಪ್ರತಿಯೊಂದಕ್ಕೂ ನೀವು ಸಪೋರ್ಟ್ ಮಾಡಿ. ನಿಮ್ಮಿಂದನೇ ಇವತ್ತು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು ಆ್ಯಂಡ್ ಇನ್ಸ್ಟಾಗ್ರಾಮ್ ಓಪನ್ ಮಾಡಿರೋದು. ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಸಪೋರ್ಟ್ ಹೇಗಿದೆ ಹಾಗೆ ಯೂಟ್ಯೂಬ್ಗೂ ಬೇಕು. ಯೂಟ್ಯೂಬಲ್ಲಿ ಚೂರು ಲೇಟ್ ಆಗುತ್ತೆ, ಅದೆಲ್ಲ ಕಾಮನ್ನು, ಬಂದಿದ ತಕ್ಷಣ ಯಾರೂ ಬೆಳೆದು ಬಿಡಲ್ಲ. ಸೊ ವೆಯ್ಟ್ ಮಾಡ್ತೀವಿ. ನಿಮ್ಮ ಖುಷಿಗೆ ನಾವು ತುಂಬಾ ಚೆನ್ನಾಗಿ ವಿಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಫಸ್ಟು ನೆಗ್ಲೆಕ್ಟ್ ಮಾಡ್ತಿದ್ದೆ ಯೂಟ್ಯೂಬ್ ವಿಡಿಯೋಸು, ಬಟ್ ಆಮೇಲೆ ಅನಿಸುತ್ತೆ, ರಮೇಶ್ ಹೇಳ್ತಾ ಇರ್ತಾರೆ ಯೂಟ್ಯೂಬ್ ವಿಡಿಯೋಸ್ ಮಾಡು ಅಂತ ಹೇಳ್ಬಿಟ್ಟು, ಅದಕ್ಕೆ ಸ್ವಲ್ಪ ಟೈಮ್ ಕೊಡು ಅಂತೆಲ್ಲ. ಸೊ ಖಂಡಿತ ಯೂಟ್ಯೂಬ್ ವಿಡಿಯೋಸು ಮಾಡ್ತೀವಿ, ಇನ್ಸ್ಟಾಗ್ರಾಮ್ ವಿಡಿಯೋಸು ಮಾಡ್ತೀವಿ. ಸೊ ಸಪೋರ್ಟ್ ಮಾಡಿ. ಜಾಸ್ತಿ ನಾವು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋಸ್ಗೆ ನಾವು ಫೋಕಸ್ ಮಾಡೋದು ಅಷ್ಟೇ. ಏನಾದರೂ
ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅದಂತೂ ಮಾಡೋದು ಮರಿಬೇಡಿ ಗೈಸ್. ಆ್ಯಂಡ್ ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ, ಇನ್ನು ಬೇರೆ ವಿಷಯ ಎಲ್ಲ ಬೇಡ ಅಂತ ಅನ್ಕೊತೀನಿ. ಆ್ಯಂಡ್ ನೈಲ್ ಪಾಲಿಶ್ ಹೇಗಿದೆ ನೋಡಿ, ಫ್ರೆಂಡ್ಸೆಲ್ಲ ಎತ್ಕೊಂಡು ಹಾಕೊಂಡ್ಬಿಟ್ಟೆ. ಎಲ್ಲ ಬೆಳಗು ಅವರೇನೋ ಮಾತಾಡ್ತಾ ಇದ್ರ ಗಿಫ್ಟ್ ಬಗ್ಗೆ, ಸೊ ಎತ್ಕೊಂಡು ಹಾಕೊಂಡೆ ಅಷ್ಟೇ. ಅಷ್ಟೇ ವಿಡಿಯೋ ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಸ್ಯಾರಿ ಕ್ಲಿಪ್ಪಿಂಗ್ ಫೋಟೋಸ್ನ ನಾನು ನಿಮಗೆ ಹಾಕ್ತೀನಿ. ಸ್ಯಾರಿ ಇಷ್ಟ ಆಗಿದ್ದರೆ, ನಿಮಗೂ ಏನಾದರೂ ಸ್ಯಾರೀಸ್ ತೊಗೋಬೇಕಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ನಂಬರು, ಅಡ್ರೆಸ್ಸು, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟಿರ್ತೀನಿ. ನೀವು ಬೇಕಿದ್ದರೆ ವಿಡಿಯೋ ಕಾಲಲ್ಲಿ ಸ್ಯಾರೀಸ್ನ ಸೆಲೆಕ್ಟ್ ಮಾಡ್ಕೋಬೋದು. ಕೊರಿಯರ್ ಮುಖಾಂತರ ನಿಮಗೆ ಅವರು ಕಳಿಸ್ಕೊಡ್ತಾರೆ. ಅಥವಾ ನಿಮ್ಗೆ ಏನಾದರೂ ಫ್ರೀ ಇದ್ದರೆ ಒಂದ್ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅದೆಲ್ಲ ನೋಡ್ಬೋದು ನೀವು, ಮಗ್ಗ ಮಾಡೋದೆಲ್ಲ ನೋಡ್ಬೋದು. ನಾವು ನೆಕ್ಸ್ಟ್ ಟೈಮ್ ಹೋದಾಗ ಮಗ್ಗ ಮಾಡೋದು ವಿಡಿಯೋ ತೋರಿಸ್ತೀನಿ ನಾನು ನಿಮಗೆ.
ಪ್ಯೂರ್ ಒರಿಜಿನಲ್ ಇರುತ್ತೆ.
ಪ್ಯೂರ್ ಒರಿಜಿನಲ್ಲು.
ನಾರ್ಮಲ್ ಶಾಪ್
ಶಾಪಲ್ಲಿ ನಿಮಗೆ ಮೋಸ ಮಾಡಿದ್ರು ಕೂಡ ಆ ಜಾಗದಲ್ಲಿ ನಿಮಗೆ ಮೋಸ ಮಾಡಲ್ಲ.
ಮೋಸ ಆಗಲ್ಲ.
ಸೊ ಹಾಗಾಗಿ ಒಂದ್ಸಲ ನೀವು ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆಗುವಂಥ ಸ್ಯಾರಿಗಳನ್ನ ನೀವು ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ.
Bye bye.
ವಿಡಿಯೋ ಇಷ್ಟ ಆಗಿದ್ರೆ do like, share and comment, subscribe me. Bye bye.
Bye bye.